ನನ್ನ ಹೆಸರು ಅಮರ್ನಾಥ್, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ವೆಂಕಟಗಿರಿ ಕೋಟೆ ಗ್ರಾಮ ಪಂಚಾಯತಿ. ಈ ದಿನ Nagarjuna College of Management Studies ಮತ್ತು ಆಕಾಶ್ ಇಂಟರ್ನ್ಯಾಷನಲ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು ವೆಂಕಟಗಿರಿ ಕೋಟೆ ಗ್ರಾಮ ಪಂಚಾಯತಿ ವತಿಯಿಂದ ಮೂವರ ಸಹಯೋಗದೊಂದಿಗೆ ಈ ದಿನ ರಕ್ತದಾನ ಶಿಬಿರ ಹಾಗೂ ಆರೋಗ್ಯ ತಪಾಸಣೆಯನ್ನು ಈ ಒಂದು ವೆಂಕಟಗಿರಿ ಕೋಟೆ ಚನ್ನಕೇಶವ ಸ್ವಾಮಿ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿರ್ತೀವಿ. ಸೊ ಇದನ್ನು ನಾವು ಸತತವಾಗಿ 2 ತಿಂಗಳಿಂದ ಪ್ರಚಾರ ಮಾಡಿ ಮತ್ತು ಕಂಟಿನ್ಯೂಸ್ ಆಗಿ ಒಂದು ತಿಂಗಳಿಂದ ನಮ್ಮ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ಮುಖಾಂತರ ಮತ್ತು ಕಾಲೇಜ್ ಸ್ಟೂಡೆಂಟ್ಸ್ ಮುಖಾಂತರ ನಾವು ಪ್ರಚಾರ ಮಾಡಿ ಮತ್ತು ಹಾಸ್ಪಿಟಲ್ ಮುಖಾಂತರ ನಾವು ಪಾಂಪ್ಲೆಟ್ಸ್ನ ಹಂಚಿ ಈ ದಿನ ಇಲ್ಲಿ ನಾವು ಒಂದು ಶಿಬಿರನ ಕಂಡಕ್ಟ್ ಮಾಡಿದ್ದೀವಿ. ಸೊ ಇದರ ಮೂಲ ಉದ್ದೇಶ ಏನು, ಒಂದು ಹೆಣ್ಣು ಮಕ್ಕಳಿಗೆ ಒಂದು ತಪಾಸಣೆ ಆಗ್ಬೋದು, ಮತ್ತು ಒಂದು ಶಾಲಾ ಮಕ್ಕಳಿಗೆ ತಪಾಸಣೆ ಆಗ್ಬೋದು, ಮತ್ತು ವಯಸ್ಸಾಗಿರೋಂಥ ವೃದ್ಧರಿಗೆ ಒಂದು ಅನುಕೂಲ ಆಗೋ ರೀತಿ. ಮತ್ತು ಈ ಒಂದು ಕಾರ್ಯಕ್ರಮದಿಂದ ಸುಮಾರು ಜನರಿಗೆ ಮೆಡಿಕೇಷನ್ ಫ್ರೀಯಾಗಿ ಸಿಗೋವಂಥದ್ದಾಗ್ಬೋದು, ಮತ್ತು ರಿಯಾಯಿತಿ ದರದಲ್ಲಿ ಸಿಗೋಂಥದ್ದಾಗ್ಬೋದು, ಸುಮಾರು ಸರ್ಜರಿ ಸಮೇತ ಅವರಿಗೆ ರಿಯಾಯಿತಿ ದರದಲ್ಲಿ ಸಿಗೋದಂತಾಗ್ಬೋದು. ಸೊ ಈ ಒಂದು ಉಪಯೋಗ ಆಗಲಿ ಅನ್ನೋ ಉದ್ದೇಶದಿಂದ ನಮ್ಮ ಒಂದು ಸಂಕಲ್ಪ ತೊಟ್ಕೊಂಡು ಈ ಒಂದು ಕಾರ್ಯಕ್ರಮನ ಇಲ್ಲಿ ನೆರವೇರಿಸಿದ್ದೀವಿ ಸರ್.
ಸರ್,
ಮೂಲವಾಗಿ ಹೇಳಬೇಕಾದ್ರೆ ನಮಗೆ ನಾಗಾರ್ಜುನ ಕಾಲೇಜು ಅವರು ಸುಮಾರು ಒಂದು 2 ತಿಂಗಳ ಹಿಂದೆ ಬಂದು ಈ ಥರ ಒಂದು ಸಮಾಜ ಸೇವೆ ಒಂದು ಕಾರ್ಯಕ್ರಮ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮುಖ್ಯವಾಗಿ ಇದ್ರ ಉದ್ದೇಶ, ನಾವು ಹೆಣ್ಣು ಮಕ್ಕಳಿಗೆ ಸುಮಾರು ಕಾಯಿಲೆಗಳಿರುತ್ತೆ, ಅವ್ರು ಹೇಳ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ಮತ್ತೆ ಕೆಲವರು ಹಾಸ್ಪಿಟಲ್ ತನಕ ಹೋಗೋದಕ್ಕೂ ಆಗಲ್ಲ. ಹಾಗಾಗಿ ಒಂದು ಕ್ಯಾಂಪ್ ಮುಖಾಂತರ ಈ ಥರ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಅವ್ರನ್ನು ಮನವಿ ಮಾಡಿಕೊಂಡಾಗ, ಬರೀ ಹೆಣ್ಮಕ್ಳಿಗೆ ಮಾತ್ರ ಯಾಕೆ ಸೀಮಿತ ಆಗಬೇಕು, ಒಂದು ಕಾರ್ಯಕ್ರಮ ಎಲ್ಲರಿಗೂ ಉಪಯೋಗ ಆಗಲಿ ಅಂತೇಳಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಾಗಾರ್ಜುನ ಕಾಲೇಜ್ ಅವರೇ ಇದನ್ನು ಇನಿಷಿಯೇಟ್ ಮಾಡಿದ್ದು.
ಸರ್, ಇಲ್ಲಿ ಯಾವ ಯಾವ ಸ್ಪೆಷಲ್
ಬರೆಯಕ್ಕೆ ಹೇಳಿಲ್ಲ ನಾನು ನಿನಗೆ. Don't write. Why you are writing? I give you form. ಏನ್ ಬರ್ದೆ ನೀನು?
ಮೆಡಿಕಲ್ ಕ್ಯಾಂಪ್ನ ಆಯೋಜನೆ ಮಾಡಿದ್ದೀವಿ. ನಿಜವಾಗ್ಲೂ ಇದು ತುಂಬಾ ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ಆಯೋಜನೆ ಮಾಡಿದ್ದೀವಿ. ಯಾಕಂದ್ರೆ ಮೂಲತಃ ನಮ್ಮ ನಾಗಾರ್ಜುನ ಕಾಲೇಜು ಬಂದು ನಮ್ಮ ಪಂಚಾಯತಿಯಲ್ಲಿ.
ನಿಮ್ಗೆ ಯಾವ ತಿಂಗಳು ಸಿಗ್ತಂತೆ?
ಏನು?
ಬೈಲು.
<laughs>